ಆಗಿಲ್ಲ ಅಂದ್ರ ನಾವು ಮೊದ್ಲ ಹಳ್ಳಿ ಹೊಂಬರ್ ಏನ್ ಓಪನ್ ಆಗೋದಿಲ್ರಿ.
ಲಾಗಿನ್ ಓಪನ್ ಆಗಿಲ್ಲ ಅಂತ ಹೇಳ್ತಾರ್ರಿ ಮೇಡಮ್ ಅವ್ರ.
ಇವ್ ಲಾಗಿನ್ ಓಪನ್ ಆಗೋದಿಲ್ರಿ.
ಈಗ 1.5 ತಿಂಗಳಾದ್ರೂ ಪೇಮೆಂಟ್ ಹಾಕಿಲ್ರಿ. ಈಗ ಅದನ್ನ ನಮ್ಗೆ ನಾವು ತಿನ್ನೋದೇನು ಸರ?
ಜೀವನ ನಡೆಸೋದಕ್ಕೆ ಅಟ್ಲೀಸ್ಟ್ ಇವತ್ತು ನರೇಗಾ ಕೂಲಿ ಬರ್ತಾ ಇತ್ತು, ಆ ಕೂಲಿ ಹಣನೂ ಕೂಡ ಎರಡೆರಡು ತಿಂಗಳು ಬಾಕಿ ಇಟ್ಕೊಂತ ಇದ್ದಾರೆ ಸ್ವಾಮಿ.
ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಿ, ತಡೆಗಟ್ಟಿ.
ಇವತ್ತು ದಿನಕ್ಕೆ ಅವರು ದುಡ್ದಾಗ್ಲೇನೆ ಹೊಟ್ಟೆ ತುಂಬಿಸ್ಕೊಳ್ಳೋಂಥ ಪರಿಸ್ಥಿತಿ ನಮ್ಮ ರೈತ ಕೃಷಿ ಕಾರ್ಮಿಕರದಿದೆ.
ಬೇಕೇ ಬೇಕು, ಬೇಕೇ ಬೇಕು.
ಅದ್ರ ಜೊತೆನಲ್ಲಿ ಜನಗಳಿಗೆ, ರೈತರಿಗೆ ಭಯ ಇದೆ. ಇವತ್ತು ಯಾವಾಗ ನಮ್ಮ ಹೊಲಗಳಲ್ಲಿ ಕುಂದಿರ್ತಕ್ಕಂಥ ಮೋಟ್ರುಗಳಿಗೆ ಮೀಟರ್ ಕುಂದಿರಿಸ್ತಾರೆ, ಮತ್ತೆ ಅದಕ್ಕೂ ದುಡ್ಡು ಕಟ್ಟಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ನಮ್ಮ ಬದುಕು?
ಜಯವಾಗಲಿ. ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್.
ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಹೋರಾಟ ನಡೀತಾ ಇದೆ.
ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಿ, ತಡೆಗಟ್ಟಿ. ಬಾಕಿ ಇರುವ ನರೇಗಾ ಹಣವನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ.
ನರೇಗಾ ಕೂಲಿ ಹಣ ಬಿಡುಗಡೆಗೊಳಿಸಿ AIKKMS ಸರ್ಕಾರಕ್ಕೆ ಒತ್ತಾಯ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬಾಕಿ ಇರುವ ನರೇಗಾ ಕೂಲಿ ಹಣವನ್ನ ಈ ಕೂಡಲೇ ಬಿಡುಗಡೆ ಮಾಡುವಂತೆ ಹಾಗೂ ಕೃಷಿ ಬಿಕ್ಕಟ್ಟು ನಿವಾರಿಸಿ ರೈತರ ಆತ್ಮಹತ್ಯೆಯನ್ನ ತಡೆಗಟ್ಟಲು ಸೂಕ್ತ ಕಾರ್ಯಕ್ರಮ ಜಾರಿಗೊಳಿಸಲು ಹಾಗೂ ರೈತರ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಕೆ ಕೈಬಿಡಬೇಕು ಎಂದು ಒತ್ತಾಯಿಸಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ವತಿಯಿಂದ ಧಾರವಾಡದ ಕಲಾಭವನ ಮೈದಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿಯ ಪತ್ರವನ್ನು ಸಲ್ಲಿಸಿದರು. ಜಿಲ್ಲಾ ಅಧ್ಯಕ್ಷೆ ದೀಪಾ ರವರು ಮಾತನಾಡಿ, ಕಳೆದ 22 ವರ್ಷಗಳಲ್ಲೇ ಈ ಬಾರಿ ಅತ್ಯಂತ ಭೀಕರ ವನಬರವನ್ನ ನಾವು ಎದುರಿಸಿದ್ದೇವೆ. ಆದರೂ ಸಹಿತ ಬರ ಪರಿಸ್ಥಿತಿಯನ್ನ ಸಮರ್ಥವಾಗಿ ನಿಭಾಯಿಸಲು ಸೂಕ್ತ ಕ್ರಮವನ್ನ ಸರ್ಕಾರ ಜಾರಿಗೊಳಿಸಲಿಲ್ಲ. ಇತ್ತೀಚೆಗೆ ಮಂಡನೆಯಾದ ಕೇಂದ್ರ ಸರ್ಕಾರದ ಈ ಬಾರಿ ಬಜೆಟ್ನಲ್ಲೂ ರೈತರ ಸಮಸ್ಯೆ ಬಗ್ಗೆ ಪರಿಹಾರ ಸಿಗಲಿಲ್ಲ. ರೈತನ ಬದುಕು ನಿಂತಿರುವುದೇ ಸಾಲದ ಮೇಲೆ. ಸಾಲ ಮನ್ನಾ ಮಾಡದೆ ಕೃಷಿ ಚಟುವಟಿಕೆ ಮಾಡಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲದೆ ಎಷ್ಟೇ ಖರ್ಚು ಮಾಡಿದರೂ ಕೃಷಿ ಮಾಡಿದರೂ ಬೆಳೆಗೆ ಸೂಕ್ತ ವೈಜ್ಞಾನಿಕ ಬೆಲೆ ಇಲ್ಲದೆ ಬೆಳೆದ ಬೆಳೆಯನ್ನ ಹೊಲದಲ್ಲಿ ಗೊಬ್ಬರವಾದರೂ ಆಗಲಿ ಎಂದು ಬಿಡುವ ಪರಿಸ್ಥಿತಿ ಬಂದಿದೆ. ಸಾಮಾಜಿಕ ಉತ್ಪಾದನೆಯಲ್ಲಿ ತೊಡಗಿರುವ ರೈತನ ಈ ಬಿಕ್ಕಟ್ಟಿನ ಪರಿಸ್ಥಿತಿಯನ್ನು ಸುಧಾರಿಸುವುದು ಸರ್ಕಾರದ ಮೂಲಭೂತ ಕರ್ತವ್ಯವಾಗಿದೆ ಎಂದರು. ಕೃಷಿಯನ್ನ ಕೈಬಿಡದ ರೈತನಿಗೆ, ದೇಶದ ಅನ್ನದಾತನಿಗೆ ಸರ್ಕಾರ ಯಾವುದೇ ಸಹಾಯ ಹಸ್ತ ನೀಡದಿರುವುದು ದುರಂತವೇ ಸರಿ. ಸಾಲದಕ್ಕೆ ಬೀಜ ಗೊಬ್ಬರವೂ ಸರಿಯಾದ ಸಮಯಕ್ಕೆ ಸಿಗದೆ ಕೃತಕ ಅಭಾವದಿಂದ ರೈತನು ತತ್ತರಿಸಬೇಕಾಗಿದೆ. ಬೆಳೆ ಬಂದ ಮೇಲೂ ಖರೀದಿ ಕೇಂದ್ರಗಳನ್ನು ತೆರೆದು ಬೆಳೆದ ಬೆಳೆಗಳನ್ನು ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಸರ್ಕಾರ ಒದಗಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಶರಣು ಗೋನ್ವಾರ್, ಜಿಲ್ಲಾ ಉಪಾಧ್ಯಕ್ಷ ಹನುಮೇಶ್ ಹುಡೇದ್, ಜಂಟಿ ಕಾರ್ಯದರ್ಶಿ ಮಾರುತಿ ಪೂಜಾರ್, ಜಗದೀಶ್ ಪೂಜಾರ್, ಜಿಲ್ಲಾ ಸಮಿತಿ ಸದಸ್ಯರಾದ ಗಿರಿಯಪ್ಪ ಪೂಜಾರ್, ಬಸಪ್ಪ ಕರೆಕಟ್ಟೆ, ನಗಿನಾ ಸಲೀಂ, ನಾಗಪ್ಪ, ಮಂಜುಳಾ ಜಗದಾಳೆ ಇನ್ನಿತರರು ಭಾಗವಹಿಸಿದ್ದರು.
ಆರ್ಯಕ್ ಹೋಗಿ ದುಡಿದ್ರ ರೊಕ್ಕ ಬರ್ತೈತ್ರಿ, ಸಂತಿ ಮಾಡ್ತೇವಿ,
ತಿಂತೇವ್ರಿ. ಅದ್ರ ಇಲ್ಲ ಅಂದ್ರ ಒಂದ್ ಒಪ್ಪ ತಿಂತಾರ, ಒಪ್ಪ ತಿನ್ನೋಂಗಿಲ್ಲ. ಅದ್ರ ಜೀವನ ಮಾಡ್ಬೇಕು ಹೌದಿಲ್ರಿ? ಮಕ್ಕಳು ಸಣ್ಣ ಸಣ್ಣ ಇರ್ತಾವ, ಮನಿ ಮಾತ್ರ ತಂಪಾಗೈತ್ರಿ. ಅಂತದ ಮಕ್ಕಳ ಕರ್ಕೊಂಡ್ ಹೆಂಗ್ ಮಕ್ಕೋದ್ ಹೇಳ್ರಿ.
ಬಿಡ್ತಾರ್ರಿ. ಕೆಲ್ಸ ಕೊಟ್ರೆ ನಮ್ದು ಓಪನ್ ಆಗಿಲ್ಲ, ನಮ್ದು ಓಪನ್ ಆಗಿಲ್ಲ ಅಂದ್ರ ನಾವು ಮೊದ್ಲ ಹಳ್ಳಿ ಹುಂಬ್ರ ಏನ್ ಓಪನ್ ಆಗೋದಿಲ್ಲ.
ಲಾಗಿನ್ ಓಪನ್ ಆಗಿಲ್ಲ
ಲಾಗಿನ್ ಓಪನ್ ಆಗೋದಿಲ್ಲ.
ನಮಗ್ ಹೇಳ್ತಾರ್ರಿ, ತಾವು ಮಂದಿ ಶಾಲಿ ಹುಡುಗರು ನಿಂದಿಸ್ ಫೋಟೋ ತಗೊಂಡ್ ತಾವ ತಕೋತಾರ್ರಿ ಅಮೌಂಟ್. ನಮಗ್ ಕೆಲ್ಸಾನ ಕೊಡವಲ್ರಿ ಅವ್ರು.
ಇದು ಮಾತ್ರ
ಹಳ್ಳಿಗೇರಿ ಪಂಚಾಯತಿ ಮೇಡಮ್ ಇದು.
ಇಲ್ಲ, NMM.
ಹೊಲ್ದಾಗ ಕಳೆ ಕರ್ಕೊಂಡ್ ಹೋಗಿ ಮಾಡ್ತಾರ್ರಿ ಮೇಡಮ್ ಅವ್ರು.
ಹೊಲ್ದಾಗ ಕಲ್ಲು ಆಡ್ಸಕ್
ಅರ್ಧ ಕೆಲಸ ಕೊಡ್ತಾರ್ರಿ, ಅರ್ಧ ಬಿಡಿಸ್ತಾ ಅರ್ಧ ಅಮೌಂಟ್ ತಾನ್ ತಗೋಕ್ ಹಂಗ್ ಮಾಡ್ಬಿಡ್ತಾರ್ರಿ. ನಮಗ್ ಲಾಗಿನ್ ಓಪನ್ ಆಗಲ್ದು, ಓಪನ್ ಆಗಲ್ದು.
ಇಲ್ಲ,
ಗಮನಕ್ಕೆ ಬಂದಿದೆ, ನಾವು ಬರ್ದು ಕೊಡ್ತೀವಿ. ಇನ್ನು ಕೂಡ ರೈಟಿಂಗಲ್ಲೂ ಕೊಡ್ತೀವಿ.
ಕೊಡಿ, ಕೊಡಿ.
ಅವ್ರದ್ದೊಂದು ನಿಮ್ದು ಹೇಳ್ರಿ.
ನಮ್ಮದು ಮನ್ಸೂರದು ಒಂದ್ 8 ಜನಕ್ಕೆ ಮಾತ್ರ ಅಮೌಂಟ್ ಬಂದೇ ಇಲ್ಲ. ಅವ್ರು ನೋಡ್ರ ಹಾಕೇನಿ ಬಂದೈತೆ ಅಂತಾರೆ. MIS copy ಒಳಗೂ ಬಂದಿದ್ದೈತ್ರಿ. ಅವ್ರ ಪಾಸ್ಬುಕ್ಕಿಗೆ ಅವ್ರ ಮಕ್ಳದ್ ಇಬ್ಬರದಕ್ಕೂ ಬಂದಿತ್ರಿ.
ಅಲ್ಲ, ಡೀಟೇಲ್ಸ್ ಕೊಡಿ. ಏನಾದ್ರು ನಿಮ್ಮ ಅಕೌಂಟ್ಗೆ NPCI mapping.
ಆ ವಾರ ಮಾಡಿದಿಂದ ಮತ್ತೆ 8 ದಿವಸ ಬಿಡ್ಸಿರಿ ನಮ್ಮನ್ನ. ಅದ್ರ ಬಳಕ ಮತ್ತೆ 8 ದಿವಸ ಬೇರೆ ಕಡೆ ಕೊಟ್ರಿ, 7 ದಿವಸ ಅವಾಗ ಮಾಡಿದೇವ್ರಿ. ಅದ್ರ ಬಳಕ ಮತ್ತೆ 8 ದಿವಸ ಬಿಟ್ರಿ ನಮ್ಮನ್ನ. ಈಗ ಮತ್ತೆ ಈಗ ಈ ಹೋದ ವಾರದಾಗ ಕೊಟ್ರಿ, ಮಾಡಿದೀವ್ರಿ. ಈಗ 1.5 ತಿಂಗಳಾದ್ರೂ ಪೇಮೆಂಟ್ ಹಾಕಿಲ್ರಿ. ಈಗ ಅದನ್ನ ನಮ್ದು ನಾವು ತಿನ್ನೋದೇನು ಸರ?
ಇದು ಬೇಗ ಬಿಡುಗಡೆ ಮಾಡಕ್ ರಿಕ್ವೆಸ್ಟ್ ಮಾಡ್ಕೊತೀವಿ.
ಮನೆಗಡೆ ಬರೋದು ಹೆಂಗಾಗ ಆತು ಬಿಟ್ಟತೆ ಸರ್ ನಮ್ದು. ಈಗ ನೀವು 100 150 ಮಂದಿ ಆಗ್ಬೇಕ ಅಂತೇಳಿ ನೀವು ಹೇಳಿ ಬಂದಿರಿ ಮೇಡಮ್. ಈಗ ಹೇಳಿ ಬಂದಿರಿ, ಆದ್ರೂ 40, 30, 35, 40 ಇಷ್ಟು ಮಂದಿ ಆಗತ್ತರಿ ಈಗ. ಅದಕ್ಕೆ ರೀ ಒಂದಿಟ್ಟು ಅಗಿತವಾಗಿ ನಿಮ್ಗೆ ದಯಮಾಡಿ ನಾವು ಬೇಡ್ಕೊಳ್ಳೋದಂತಂದ್ರೆ ಪೇಮೆಂಟ್ ಹಾಕೋದಟ್ ಮಾಡ್ರಿ ಅಂತ ಹೇಳ್ತಾರೆ ನಾವು.
ಅಲ್ಲ, ನಾವು ಸರ್ಕಾರದ ಮೇಲೆ ಒತ್ತಡ ತರ್ತೀವಿ, ಬೇಗ ಬಿಡುಗಡೆ ಮಾಡಿ ಅಂತ. ಸರ್ಕಾರದ ನಿರ್ಣಯ ಅದು.
ಉಳಿದ ಲಿಸ್ಟ್ ಮಾಡಿ ಕೊಡೋಣ ಮೇಡಮ್, ಏನೋ ಸಮಸ್ಯೆ
ಇಂದು ನಾವು AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಧಾರವಾಡ ಜಿಲ್ಲಾ ಸಮಿತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತೆಲ್ಲರಿಗೂ ಕೂಡ ಗೊತ್ತಿರೋಂಥ ವಿಷಯ, ಇವತ್ತೇನು ದಿನದಿಂದ ದಿನಕ್ಕೆ ರೈತರ ಆತ್ಮಹತ್ಯೆಗಳು ಹೆಚ್ಚಳ ಆಗ್ತಾ ಇದ್ದಾವೆ. ಸರ್ಕಾರಗಳ ನೀತಿಗಳು ಏನಿದ್ದಾವೆ, ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೀತಿಗಳು ಇವಕ್ಕೆ ಕಾರಣ ಆಗಿದ್ದಾವೆ. ಇವತ್ತು ಕೃಷಿ ಮಾಡಬೇಕು ಅಂತ ಹೇಳಿದ್ರೆ ರೈತ ಯೋಚನೆ ಮಾಡೋಂಥ ಪರಿಸ್ಥಿತಿ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕೃಷಿಗೆ ಬೇಕಾಗಿರ್ತಕ್ಕಂಥ ಒಳಸುರಿಗಳು ಎಲ್ಲ ರೇಟು ಕೂಡ ಜಾಸ್ತಿ ಆಗಿದೆ. ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳೇ ಇವತ್ತು ಬೀಜ ಗೊಬ್ಬರನ ಸರಬರಾಜು ಮಾಡ್ತಾ ಇದೆ. ಇದು ಮುಂಚಿತವಾಗಿ ಏನು ಸರ್ಕಾರ ಸಬ್ಸಿಡಿ ದರದಲ್ಲಿ ಬೀಜ ಗೊಬ್ಬರ ಕೊಡ್ತಾ ಇದ್ದಾರ, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಇವತ್ತು ಈ ರೀತಿಯಲ್ಲಿ ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನ ಪರಿಸ್ಥಿತಿ ಇಷ್ಟು ಗಂಭೀರವಾಗಿದ್ದಾಗ್ಲೂ ಕೂಡ ಸರ್ಕಾರ ಯಾವುದೇ ರೀತಿಯಲ್ಲೂ ಕೂಡ ಕ್ರಮನ ಕೈಗೊಳ್ತಾ ಇಲ್ಲ. ಇವತ್ತು ಬರ ಪರಿಹಾರ ಕಾಮಗಾರಿನೂ ಕೂಡ ಸರಿಯಾಗಿ ಮಾಡಲಿಲ್ಲ. ಇವತ್ತು ಎಲ್ಲೋ ಒಂದು ಕಡೆ ಕಣ್ಣು ಒರೆಸೋದಕ್ಕೆ ಇವತ್ತು ಏನು ಮಳೆಯಿಂದಾಗಿರ್ತಕ್ಕಂಥ ನಷ್ಟ ಇದೆ, ಇವತ್ತು ಅಂಥದಕ್ಕೆ ಬೆಳೆ ನಷ್ಟಗಳಾಗಿರ್ಬೋದು, ಹಾಗೇನೆ ಇವತ್ತು ಮನೆಗಳು ಬಿದ್ದಿರ್ತಕ್ಕಂಥ ಸಾವುಗಳಿಗೆ ಹಣ ಕೊಟ್ಟಿದ್ದಾರೆ ಹೊರತು ಅದು ಏನು ತುಂಬ ಕಡಿಮೆ ಹಣನ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಇನ್ಯಾವುದೇ ರೀತಿಯಲ್ಲಿ ಸಂಪೂರ್ಣವಾಗಿ ಸಮಸ್ಯೆಗಳನ್ನ ಪರಿಹಾರ ಮಾಡೋ ದಿಕ್ಕಿನಲ್ಲಿ ಇವತ್ತು ಕಾಯ್ದೆಗಳನ್ನ ತರ್ತಾ ಇಲ್ಲ, ಅವರ ನೀತಿಗಳು ಕೂಡ ಇಲ್ಲ. ಇವತ್ತು ಏನು ನಮಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು, ಸರ್ಕಾರ ರೈತ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ತನ್ನ ಮನೆಗೆ ಉಪಯೋಗಿಸ್ಕೊಳ್ಳಲ್ಲ, ಸಮಾಜಕ್ಕೆ ಕೊಡ್ತಾನೆ. ಇಂಥ ಪರಿಸ್ಥಿತಿನಲ್ಲಿ ಅಲ್ಲಿ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರ ಏನು ನಿಗದಿ ಆಗಬೇಕು, ವೈಜ್ಞಾನಿಕವಾಗಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಆಗಬೇಕು. ಅದನ್ನು ಸಂಪೂರ್ಣವಾಗಿ ನೀವು ನಿಗದಿಪಡಿಸ್ಲಿಲ್ಲ ಅಂತ ಹೇಳಿದ್ರೆ ಇವತ್ತೇನು ಈ ಒಂದು ಸಮಸ್ಯೆಗಳು ಆಗ್ತಾ ಇದ್ದಾವೆ, ರೈತರ ಆತ್ಮಹತ್ಯೆ ಆಗ್ತಾ ಇದ್ದಾವೆ, ಇದಕ್ಕೆ ಖಂಡಿತವಾಗಿ ಸೊಲ್ಯೂಷನ್ ಅಲ್ಲ, ಇದಕ್ಕೆ ಪರಿಹಾರ ಅಲ್ಲ. ನಾವಿಲ್ಲಿ ಕೇಳ್ತಾ ಇರೋದು ರೈತ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಸರ್ಕಾರ ನೇರವಾಗಿ ಖರೀದಿ ಮಾಡಬೇಕು, ಖರೀದಿ ಮಾಡಿ ಸಾರ್ವಜನಿಕರಿಗೆ ತಲುಪಿಸ್ಬೇಕು. ಇವತ್ತು ಆ ದಿಕ್ಕಿನಲ್ಲಿ ತಲುಪಿಸಿದ್ದೇ ಆಯ್ತು ಅಂತ ಹೇಳಿದ್ರೆ ಇವತ್ತು ಸಾಮಾನ್ಯ ಜನಗಳು ಕೂಡ ಕಡಿಮೆ ದರದಲ್ಲಿ ಇವತ್ತು ಅಗತ್ಯ ವಸ್ತುಗಳನ್ನ ಕೊಂಡ್ಕೊಳ್ಳೋಕೆ ಸಾಧ್ಯ ಇದೆ. ಈ ರೀತಿನಲ್ಲಿ ಇವತ್ತು ವೈಜ್ಞಾನಿಕವಾಗಿರ್ತಕ್ಕಂಥ ನೀತಿಗಳು ಇದ್ದಾವೆ, ಅದನ್ನ ಇವತ್ತು ಸರ್ಕಾರಗಳು ಪರಿಗಣಿಸಬೇಕು. ಅದ್ರ ಸಂಬಂಧ ಸಾಕಷ್ಟು ಹೋರಾಟಗಳು ಕೂಡ ನಡೀತಾ ಇದ್ದಾವೆ. ಇನ್ನೊಂದು ಕಡೆ ಇವತ್ತು ಏನು ಜೀವನ ನಡೆಸೋದಕ್ಕೆ ಅಟ್ಲೀಸ್ಟ್ ಇವತ್ತು ನರೇಗಾ ಕೂಲಿ ಬರ್ತಾ ಇತ್ತು, ಆ ಕೂಲಿ ಹಣನೂ ಕೂಡ ಎರಡೆರಡು ತಿಂಗಳು ಬಾಕಿ ಇಟ್ಕೊತಾ ಇದ್ದಾರೆ ಸ್ವಾಮಿ. ಇವತ್ತು ದಿನಕ್ಕೆ ಅವರು ದುಡ್ದಾಗ್ಲೇ ಹೊಟ್ಟೆ ತುಂಬಿಸ್ಕೊಳ್ಳೋಂಥ ಪರಿಸ್ಥಿತಿ ನಮ್ಮ ರೈತ ಕೃಷಿ ಕಾರ್ಮಿಕರದಿದೆ. ಇಂಥ ಪರಿಸ್ಥಿತಿನಲ್ಲಿ ಎಷ್ಟೋ ಕಡೆ ಸರಿಯಾಗಿ ನಿರಂತರವಾಗಿ ನರೇಗಾ ಕೂಲಿನೂ ಕೂಡ ಕೊಡಲ್ಲ ಎಲ್ಲ ಪಂಚಾಯತಿಗಳಲ್ಲಿ. ಅದ್ರ ಜೊತೆನಲ್ಲಿ ಇವತ್ತು ಹಣನೂ ಕೂಡ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಲ್ಲ. ಇಂಥ ಒಂದು ನೀತಿಗಳನ್ನ ನಾವು ವಿರುದ್ಧಿಸ್ತಿದೀವಿ. ಅದ್ರ ಜೊತೆನಲ್ಲಿ ಜನಗಳಿಗೆ, ರೈತರಿಗೆ ಭಯ ಇದೆ. ಇವತ್ತು ಯಾವಾಗ ನಮ್ಮ ಹೊಲಗಳಲ್ಲಿ ಕುಂದಿರ್ತಕ್ಕಂಥ ಮೋಟ್ರುಗಳಿಗೆ ಮೀಟ್ರ್ ಕುಂದಿರಿಸ್ತಾರೆ, ಮತ್ತೆ ಅದಕ್ಕೂ ದುಡ್ಡು ಕಟ್ಟಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ನಮ್ಮ ಬದುಕು? ಇದನ್ನು ಕೂಡ ಭಯದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈ ವಿದ್ಯುತ್ ಕಾಯ್ದೆ 2020 ಏನಿದೆ ಅದನ್ನ ಸಂಪೂರ್ಣವಾಗಿ ವಾಪಸ್ ತಗೋಬೇಕು ಸರ್ಕಾರ. ಈ ಹಿನ್ನೆಲೆಯಲ್ಲೇ ದೆಹಲಿನಲ್ಲಿ ರೈತರ ಹೋರಾಟ ಆಗಿದ್ದು, ಈಗ ಅದು ಮುಂದುವರಿಕೆಯಾಗಿ AIKKMS ರೈತ ಸಂಘಟನೆ ಸೆಪ್ಟೆಂಬರ್ ತಿಂಗಳಲ್ಲಿ ದೆಹಲಿನಲ್ಲಿ ರೈತರ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಈ ಹೋರಾಟ ನಡೀತಾ ಇದೆ, ದೆಹಲಿ ಚಲೋ ನಡೀತಾ ಇದೆ. ಈ ಹೋರಾಟನ ಎಲ್ಲ ಜನಸಾಮಾನ್ಯರು ಕೂಡ ಎಲ್ಲರೂ ಕೂಡ ಇದಕ್ಕೆ ಬೆಂಬಲಿಸಬೇಕು, ಈ ಹೋರಾಟನ ಬಲಪಡಿಸಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ದೀಪಾ, ಧಾರವಾಡ, AIKKMS.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.